Vamshi ಫಸ್ಟ್ ಕತೆ ಕೇಳಿದಾಗ ಒಂದು ವಿಭಿನ್ನವಾಗಿತ್ತು ಕತೆ. ವಿಭಿನ್ನ ಅನ್ನೋದಕ್ಕಿಂತ ಸಿಂಪಲ್ ಆಗಿತ್ತು. ಸಿಂಪಲ್ ಜೊತೆಲಿ ನೀವು you can ಬಂದು ಸಿನಿಮಾ ನೋಡ್ಬೇಕಾದ್ರೆ you can relate yourself. ಅಂದರೆ ಏನು ಒಂದು ಭರವಸೆ ಅಂತ ಹೇಳ್ತೀವಿ, ಏನು ಟ್ರಸ್ಟ್ ಅಂತೀವಿ, ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಈ ಸಿನಿಮಾದಲ್ಲಿ. ಅವ್ರ ಎಂಟೈರ್ ಟೀಮು ಟೆಕ್ನಿಕಲಾಗಿ ಏನು ವರ್ಕ್ ಮಾಡಬೇಕು, ಯಾವ ರೀತಿ ವರ್ಕ್ ಮಾಡ್ಬೇಕು ಅನ್ನೋದನ್ನ I think Nivi ಹೇಳಿದಾಗ ನನಗೆ ಭಾಳ ಖುಷಿ ಆಯ್ತು. ಅಂದರೆ ನಾನು ಯೂಶ್ವಲಾಗಿ ಬೇಸಿಕಾಗಿ ನಾನು ಕೇಳ್ಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ಕತೆನ, ಏನು ಬೇಕೋ ನನಗೆ ಅದು ಕೇಳ್ತೀನಿ ಅಷ್ಟೆ. ಬಟ್ ನಿವಿ ನನಗೆ ನಿಜ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್. ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಕ್ಚರ್ ನೋಡು ಪಾಪ, ಆ ಪಿಕ್ಚರ್ ನೋಡು ಪಾಪ ಅಂತ ಹೇಳ್ತಾ ಇರ್ತಾರೆ. ಈ ವೆಬ್ ಸೀರೀಸ್ ನೋಡು, ಆ ವೆಬ್ ಸೀರೀಸ್ ನೋಡು ಅಂತ ಹೇಳ್ತಾರೆ. ಅವಾಗಲೇ ಅನ್ಕೊಂಡೆ ಒಂದು ಕ್ವಾಲಿಟಿ ಇದೆ, ಒಂದು ಪ್ರೊಡ್ಯೂಸ್ ಮಾಡೋವಂಥ ಕ್ವಾಲಿಟಿ ಇದೆ. ಸುಮ್ಮನೆ ಹಣಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದಿಲ್ಲ, ಆ ಟೇಸ್ಟ್ ಇಲ್ಲ, ಆ ಥರ ಟೇಸ್ಟ್ ಇಲ್ಲ ಅಂತ ನಂಗೆ ಅನ್ಸುತ್ತೆ ನನ್ನ ಮಗಳದು. I think she has got a genuine taste that she should give very good films from the production ಸೈಡಿಂದ. ಯಾಕಂದ್ರೆ ಶ್ರೀ ಮುತ್ತು ಅಂದರೆ ಅಪ್ಪಾಜಿ ಹೆಸರಲ್ಲೇ ಇಟ್ಟಿರೋದು, ಮುತ್ತುರಾಜ್ ಅಂದರೆ ಶ್ರೀ ಮುತ್ತು. ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರು ಹೊಸಬ್ರಾಗಲಿ ಇಲ್ಲ ನಾನೇ ಮಾಡಲಿ, ಒಂದು ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ I think her wishes. And in that way she has selected a very good subject and very good team. And ಅದಕ್ಕೆ ಚರಣ್ ಸೇರಿದ್ದು ನನಗೆ ಭಾಳ ಖುಷಿ ಆಗ್ಬೇಕು. ಇನ್ನೊಂದು I think ನನಗೆ ನನ್ನ ಕರಿಯರ್ಲಿ one of the best music director ಅಂತ ಹೇಳ್ಬೋದು. I think Charan has played Tagaru. And ನೀವು ನೆಕ್ಸ್ಟ್ ಇನ್ನೊಂದು 2-3 ಫಿಲ್ಮ್ ಮಾಡ್ತಾ ಇದ್ವಿ ಜೊತೆಲಿ. I think he has got that. ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದರೆ, ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದು ಭಾಳ ಕಷ್ಟ, ಭಾಳ ರೇರ್ ಆ ರೀತಿ ಒಂದು ರಾಗನ ಯೂಸ್ ಮಾಡಿ ಮಾಡೋದು. ಅದರಲ್ಲಿ ಚರಣ್ ಸರ್ ತುಂಬ. ಆ್ಯಂಡ್ DOP ಹೆಸರು Abhilash, I think he is a fantastic photographer. ನನಗೆ ಭಾಳ ಖುಷಿ ಆಯ್ತು. ಆ್ಯಂಡ್ ಸೆಟ್ ವರ್ಕ್ ಕೂಡ ಅಷ್ಟೇ, ಎಷ್ಟು ಅಚ್ಚುಕಟ್ಟು ಮಾಡಿದೆ. ಒಂದು ಸೆಟ್ಗೆ ಹೋಗಿದ್ದೆ ನಾನು, ಅದನ್ನ ನಾನು ಇದರಲ್ಲಿ ಒಂದೆರಡು ಶಾರ್ಟ್ ನೋಡ್ಬಿಟ್ಟು ನಾನು ಎಲ್ಲಿ ತೆಗ್ದಿದ್ರು ಅಂತ ಹೇಳಿದ್ರೆ ಸೆಟ್ಟಲ್ಲಿ ತೆಗ್ದಿರೋದಂತ. ನಿಜ ಅಷ್ಟು ಅದ್ಭುತ, ಅಷ್ಟು ಭರವಸೆ ಕೊಡ್ತೀನಿ. I think 100% visually it will be a treat to watch this film. And ನನಗಂತೂ 100% Firefly will get fire ಅಂದ್ರೇ ಬೆಳಕು. You will get a very big beautiful fire to everybody, for the viewers and for the, ಯಾಕಂದರೆ ಎಸ್ಪೆಷಲಿ ದೀಪಾವಳಿ ಬರೋದ್ರಿಂದ ದೀಪಾವಳಿ ಹಬ್ಬನ ಫೈರ್ಫ್ಲೈ ಜೊತೆಲಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. And I wish entire team all the best, Nivi all the best, and all the best, all the best. Thank you.
ಬಂದಿದ್ದಕ್ಕೆ. ನನಗೆ ವೆಬ್ ಸೀರೀಸ್ ಮಾಡಿದ್ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ vamshi ಅವರು ನನಗೆ ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿ ಒಳ್ಳೆ ಟೆಕ್ನಿಕಲ್ ಟೀಮ್ ತೊಗೊಂಡು ಮಾಡಬೇಕು ಅಂತ ಎಲ್ಲ ಒಳ್ಳೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡಿದ್ದೀವಿ.
ಯಾವುದು ಇಷ್ಟ ಆಯ್ತು ಒಂದು ಏನಾದ್ರು?
ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ದೀಪಾವಳಿಗೆ ಮೂವಿ ಬರುತ್ತೆ.
ನೀವು ನಿರ್ಮಾಪಕಿಯಾಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
Thank you.
ನಿಮ್ದೊಂದು ಲೆಗಸಿ ಇದೆ. ನೀವು ನಿರ್ಮಾಪಕಿ ಆಗೋದಕ್ಕೆ ನಿಮಗೆ ಸ್ಫೂರ್ತಿ ಯಾರು? ನಿಮ್ಮ ಅಜ್ಜಿಯವರ, ನಿಮ್ಮ ತಾಯಿಯವರ ಅಂತ?
ನಂಗೆ ಅಜ್ಜಿನೂ ಕೂಡ ಅಮ್ಮನೂ ಕೂಡ. ನಾನು ಅಮ್ಮಯಿಂದ ಜಾಸ್ತಿ ಕಲ್ತ್ಕೊಂಡಿದ್ದೀನಿ, ಅವ್ರ ಎಕ್ಸ್ಪೀರಿಯನ್ಸ್ ಅಮ್ಮ ಅಪ್ಪಯಿಂದ. ಸೊ ಅಷ್ಟೆ.
ನಾವೆಲ್ಲ ನಿಮ್ಮನ್ನ ನಟಿಯಾಗಿ ನೋಡಿದ್ವಿ, ಬಾಲನಟಿಯಾಗಿ. ಅದಾದ ಮೇಲೆ ತುಂಬ ಲಾಂಗ್ ಗ್ಯಾಪ್ ಆಯಿತು. ಆದರೂ ಗ್ಯಾಪ್ ಆಗಿರಲ್ಲ, ಯಾಕಂದರೆ ನಿಮ್ಮ ಚಿಕ್ಕಪ್ಪ ಅವ್ರದ್ದಿರ್ಬೋದು, ಅಪ್ಪ ಅವ್ರದ್ದಿರ್ಬೋದು, ಸಿನಿಮಾಗಳನ್ನ ನೋಡ್ತಾನೆ ಬರ್ತಾ ಇದ್ದೀರಾ ನೀವು. ಈ ಸಿನಿಮಾ ಮಾಡೋದಕ್ಕೆ ಮೇನ್ ರೀಸನ್ ಏನು ಅಂತಕ್ಕಂಥದ್ದು? ಯಾಕಂದರೆ OTTಗೆಲ್ಲ ಮಾಡ್ತಿದ್ರಿ, ವೆಬ್ ಸೀರೀಸ್ ಎಲ್ಲನೂ. ಸೊ ಮೇನ್ ಸ್ಟ್ರೀಮ್ ಬರೋದಕ್ಕೆ, ನಿರ್ಮಾಪಕಿಯಾಗಿ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಮೇನ್ ರೀಸನ್ ಏನು ಅಂತ?
ವೆಬ್ ಸೀರೀಸ್ ಬೇಸಿಕ್ಲಿ ನನ್ನ ಎಕ್ಸ್ಪೀರಿಯನ್ಸ್, ಪ್ರೊಡಕ್ಷನ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ದು. ಆಮೇಲೆ ಅದು ಮೂರು ಆದಮೇಲೆ ನನಗೆ ಈ ಸಿನಿಮಾ ಕತೆ ಇಷ್ಟ ಆಯಿತು. ಸೊ ಮೂವಿ ಮಾಡೋಣ ಅಂತ ಟ್ರೈ ಮಾಡಿದೆ ಅಷ್ಟೇ.
ಮುಂದಿನ ದಿನಗಳಲ್ಲಿ ಅಪ್ಪ ಅವ್ರಿಗೆ ಸಿನಿಮಾ ಮಾಡೋ ಕನಸಿದೆಯಾ ಹೇಗೆ ಅಂತ?
ಡೆಫಿನೆಟ್ಲಿ ಇದೆ.
Best wishes ma'am.
Thank you.
Technical ಆಗಿ ಹೊಸ ವಿಧಾನಗಳನ್ನೇನೋ ಬಳಸಿದೀವಿ ಅಂತ ಹೇಳಿದ್ರಲ್ಲ, ಆ ಹೊಸತನ ಏನಿರುತ್ತೆ ಅಂತ?
ಸರ್, ಈಗ ಟೆಕ್ನಿಕಲಿ ಹೊಸದು ಅಂದರೆ ಏನೇನೋ ಬೇರೆ ಬೇರೆ ಮಾಡೋದಿಲ್ಲ. We are sticking to very basics. ಈಗ ಬೇಸಿಕ್ಸ್ ತೆಗೆಯೋದೇ ವೆರಿ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿಬಿಟ್ಟಿದೆ. ಬೇಸಿಕ್ ಆ್ಯಂಗಲ್ಸ್ ಇಡೋದಿಲ್ಲ. ಇಟ್ಸ್ ನೋಡಿರ್ತೀರಲ್ಲ ಸಿನಿಮಾಲ್ಲಿ ವೆರಿ ಕಾಂಪ್ಲಿಕೇಟೆಡ್ ಆ್ಯಂಗಲ್ಸ್ ಎಲ್ಲ ಅಂತ. But we are sticking to very basics of the cinema, which is technically new for everyone, because ಎಲ್ಲರೂ ಇವಾಗ ಮಾಡ್ತಿರೋ what ever ಮೇಕಿಂಗಲ್ಲಿ basics have become weird, ಹೊಸದಾಗ್ಬಿಟ್ಟಿದೆ ಅದು. So we sticking to more basics and we are playing with the aspect ratios ಜೊತೆ ಆಟ ಆಡ್ತಿದ್ದೀವಿ ಸರ್. ಆಸ್ಪೆಕ್ಟ್ ರೇಷಿಯೋ ಬೇಸಿಕಲಿ ನಾವು ಸಿನಿಮಾದಲ್ಲಿ ಚಿತ್ರಮಂದಿರದಲ್ಲಿ ನೋಡೋದೇನೆಂದರೆ 2.35:1ವರೆಗೂ ಇರುತ್ತೆ. ಅಂದರೆ ಫುಲ್ ಸ್ಕ್ರೀನ್ ಆಸ್ಪೆಕ್ಟ್ ರೇಷಿಯೋ ಅದು. ಅದನ್ನು ನಾವು 4:3 ನೋಡ್ತೀವಿ. ಬೇಸಿಕಲಿ ನಮ್ಮ ಏಯ್ಟೀಸ್ ನೈಂಟೀಸ್ ಫಿಲಿಮಲ್ಲಿ ನಾವು ನೋಡ್ತಿದ್ರಲ್ಲ, ಸ್ಕ್ರೀನ್ ಇಷ್ಟೇ ಎಷ್ಟಿರ್ತಿತ್ತು, ಆಫ್ ಆಫ್, ಆ ಥರ ಅಪ್ರೋಚಲ್ಲಿ ಹೋಗ್ತಿದ್ವಿ. ಆ್ಯಂಡ್ ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿಲ್ಲ, ಸ್ಟೋರಿ ಡಿಮ್ಯಾಂಡ್ ಮಾಡಿದ್ದಕ್ಕೆ ಟೆಕ್ನಿಕಲಿ ಸ್ಟ್ರಾಂಗ್ ಆಗೋಕ್ಕೆ ಆ ಥರ ಅಪ್ರೋಚಲ್ಲಿ we have approached the film. And it's a narrative point, first point narrative film. So ಆದಷ್ಟು ನಮ್ಮ ಕ್ಯಾರೆಕ್ಟರ್ ಅವನ ಪರ್ಸ್ಪೆಕ್ಟಿವಲ್ಲಿ ಏನಿರುತ್ತೋ ಅದನ್ನೇ ಹೇಳೋಕ್ಕೆ ಹೊರಟಿದ್ದೀವಿ. And moreover everything is controlled in the film sir. ಕಲರಿಂದ ಹಿಡಿದು ಪ್ಯಾಲೆಟಿಂದ ಹಿಡಿದು ಇವನ್ the costume. And ಮರ್ತೋದೆ, ನಮ್ಮ ಕಾಸ್ಟ್ಯೂಮ್ ಡಿಸೈನ್ ಬೈ ದಿವ್ಯಾ ರೆಡ್ಡಿ ಅಂತ. She is a very good designer and she has done a fabulous job in the film. So costumes, palette, everything ಪ್ರತಿಯೊಂದು ಕೂಡ ವೆರಿ ಪ್ರಿಸೈಸ್ಡ್ ಇರುತ್ತೆ ನಮ್ಮ ಸಿನಿಮಾದಲ್ಲಿ. ನೀವು ನೋಡ್ತಿದ್ರೆ ಸಿನಿಮಾ ನಿಮಗೆ ಫ್ಯೂ ಪಾಯಿಂಟ್ಸಲ್ಲಿ ಅನಿಸ್ಬೋದು, ಕ್ಯಾರೆಕ್ಟರ್ ಬಿಟ್ಟು ನೀವೇನಾದರೂ ಹಿಂದೆ ನೋಡಿದ್ರೆ it's all same, very symmetry ಇರುತ್ತೆ ಸಿನಿಮಾದಲ್ಲಿ. ಆ್ಯಂಡ್ ಎವ್ರಿ ಫ್ರೇಮ್ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಎಷ್ಟು ಬ್ಯೂಟಿಫುಲ್ ಅಂದರೆ you can set ಒಂದು ಪೇಂಟಿಂಗ್ ಥರ ಕಾಣುತ್ತೆ ನಿಮಗೆ. That I can guarantee you. Abhi sir ಕೊಡ್ಬೋದಲ್ಲ? <laughs> Yeah, that I can guarantee you. So It will be very very ಕಣ್ಣಿಗೆ ವೆರಿ ಪ್ಲೀಸಿಂಗ್ ಸಿನಿಮಾ ಇರುತ್ತೆ ಸರ್. ನೋಡ್ತಿದ್ದಾಗ ಹಾರ್ಶ್ ಲೈಟಿಂಗ್ ಆಗಲಿ, dark mass, it's a very clean simple film ಇದೆ ನಮ್ಮದು.
ಇದು ಯಾವ ಜಾನರ್ ಮೂವಿ ಮತ್ತೆ ಹೀರೋಯಿನ್ ಇರೋದಿಲ್ವಾ? ನಿಮ್ಮ ಪಾತ್ರ ಹೇಗಿರುತ್ತೆ?
ಈ ಫಿಲಿಮಲ್ಲಿ ಆ್ಯಕ್ಚುಲಿ ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾ ಇರೋದ್ರಿಂದ ಕ್ಯಾರೆಕ್ಟರ್ ಡ್ರಿವನ್ ಇರುತ್ತೆ. ಒಂದು ಪಾತ್ರ ಹೋಗ್ತಿರೋದ್ರಿಂದ ಮಲ್ಟಿಪಲ್ ಕ್ಯಾರೆಕ್ಟರ್ಸ್ನ ಮೀಟ್ ಆಗ್ತಾ ಹೋಗ್ತಿರ್ತಾರೆ. ನನ್ನ ಸಿನಿಮಾದಲ್ಲಿ ಹೀರೋಯಿನ್ ಇದ್ದಾರೆ, ವೆರಿ ಸೂನ್ ರಿವೀಲ್ ಮಾಡ್ತೀವಿ. ಆ್ಯಂಡ್ ಸಾರಿ ಸರ್, ಇನ್ನೊಂದೇನೋ?
ಜಾನರ್.
ಜಾನರ್ ಬಂದು ಅದು ತುಂಬ ದಿವಸ ಫಿಗರ್ ಔಟ್ ಮಾಡಿದ್ರಿ ಸರ್, ಯಾವ ಥರ ಜಾನರ್ ಇಡ್ಬೋದು ಅಂತ. It's a mixture of all genres ಇದೆ. And to break it down, it's an entertaining genre, entertaining drama ಇದೆ. ಹಂಗಂತ ಫುಲ್ ಕಾಮಿಡಿ ಮಾಡ್ಕೊಂಡು ಹಂಗೇನಿಲ್ಲ ಸಿನಿಮಾಲಿ. ಹ್ಯೂಮನ್ದು ಒಂದು ವೆರಿ ಬೇಸಿಕ್ ಎಮೋಷನ್ ಇರುತ್ತೆ. ಆ ಬೇಸಿಕ್ ಎಮೋಷನ್ ಅರೌಂಡನ್ನೇ ಎಷ್ಟು ಫನ್ ಆಗ್ಬೋದು, ಪ್ರಾಕ್ಟಿಕಲಿ ನಮ್ಗೆ ಎಷ್ಟು ಹತ್ರ ಆಗ್ಬೋದು, ಜನಕ್ಕೆ ಎಷ್ಟು ಹತ್ರ ಆಗ್ಬೋದು ಅನ್ನೋದ್ರ ಮೇಲೇ ಸಿನಿಮಾ ಇರುತ್ತೆ. So basically it's aesthetic drama ಅಂತ ಹೇಳ್ಬೋದು ಸರ್. It's because frames ಅಷ್ಟು ಚೆನ್ನಾಗಿದೆ.
ಈಗ ಡೆಬ್ಯೂ ಮೂವಿನಲ್ಲೇನೆ ಡೈರೆಕ್ಷನ್ ಕಮ್ ಹೀರೋ, ತುಂಬಾ ಜನಕ್ಕೆ ಅವಕಾಶ ಸಿಗೋದಿಲ್ಲ, ಸಿಕ್ಕಿದ್ರೂ ಸಹ ತುಂಬಾ ಅಪರೂಪ. ಸೊ ನೀವು ಹೇಗೆ ಪ್ರಿಪೇರ್ ಆಗಿದ್ರಿ? ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಈ ಎರಡು ಜವಾಬ್ದಾರಿ ನಿಭಾಯಿಸೋದಕ್ಕೆ?
ಸರ್, ಫಸ್ಟು ಎರಡು ಜಾಬ್ ಅಂತ ನಂಗೆ ಅನಿಸ್ಲಿಲ್ಲ ಸರ್. ಇಂಡಸ್ಟ್ರಿಯಲ್ಲಿ ಆ್ಯಸ್ ಎನ್ ಫ್ರೆಷರ್ ಯಾರಾದರೂ ಬರೋರಿಗೆ ಒಂದು ಕೆಲಸ ಮಾಡಿದ್ರೆ ಅಂತೂ ಯಾವ ಕೆಲಸ ಸಿಗೋದಿಲ್ಲ sir. You have to do multi tasking. Multi tasking ಮಾಡಿಲ್ಲ ಅಂದರೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಆ್ಯಂಡ್ ಇದನ್ನೇ ಮಾಡಬೇಕು ಅಂತ ಬಂದಿದ್ದೀವಿ ಸರ್, ಅದರಲ್ಲಿ ಕಷ್ಟ ಏನಿಲ್ಲ, very happily doing. Thank you, thank you so much.
Hello.
ಎಲ್ಲರಿಗೂ good evening. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Yes, thank you so much. First of all, ನನ್ನ ಹೆಸರು vamshi ಕೃಷ್ಣ, ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಎಸ್ ಸರ್, ಕ್ಲಿಯರ್ ಇದ್ದೀನಲ್ಲ? ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಫೈರ್‌ಫ್ಲೈ ಎಲ್ಲರ ಲೈಫಲ್ಲೂ ಒಂದು ಪಾಯಿಂಟ್ ಇರುತ್ತೆ ವೇರ್ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ ಪಾಯಿಂಟಲ್ಲಿ ಎಲ್ಲಿಂದನೋ ಒಂದು ಹೋಪ್ ಆಗಲಿ, ಒಂದು ಮೋಟಿವೇಶನ್ಗಾಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು. ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದನೋ ಬರಲ್ಲ, ನಮ್ಮಿಂದನೇ ಬರಬೇಕು ಅನ್ನೋದೇ ಫೈರ್‌ಫ್ಲೈ. ಅದಕ್ಕೆ ಫೈರ್‌ಫ್ಲೈ ಅಂತ ಟೈಟಲ್ ಇಟ್ಟಿದ್ದೀವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ, because ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು, straight away on face reject ಮಾಡಿಬಿಡ್ತಾರೆ ಮೇಡಮ್ಮು. ಬಟ್ ಈ ಕತೆ ಒಪ್ಕೊಂಡಿದ್ದಕ್ಕೆ I am very happy, because ನನ್ನಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಫೈನಲಿ ಒಂದು technically very strong and simple film ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ನಾನು ಮೇಜರ್ಲಿ thanks ಹೇಳಬೇಕಾಗಿದ್ದು ಚರಣ್ ಸರ್ಗೆ, because ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ಲಿ ರೈಟ್ ನಾವು. ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲಿಮ್ ಒಪ್ಕೊಂಡಾಗ I was very happy. Again Abhilash sir ನಂಗೆ ಮುಂಚೆಯಿಂದ ಪರಿಚಯ ಇದ್ದರು ಪೆಂಟಗಾನಿಂದ, ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ. And thank you so much sir, Abhi sir. And Varadanna, very sweet ಅವರೇ ನಮ್ಮ ಸೆಟ್ಟಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು. Thank you so much Vardhana. ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ 60% ಸೆಟ್ಸೇ ಹಾಕಿದ್ದೀವಿ. ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೇಲಿಂಗಿಂದ ಹಿಡಿದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧಣ. Thank you Vardhana. And more over, ಇಷ್ಟು ಜನ ಹೊಸಬ, ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು. ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡ್ತೇ ಇರಲಿಲ್ಲ. ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ರೀಸನಿಂದ, ಶ್ರೀಮುತ್ತು ಸಿನಿ ಸರ್ವಿಸಸ್. ನಾನು ಯಾರೋ ಬೇರೆಯವ್ರನ್ನ ಇಟ್ಕೊಂಡು, ಪ್ರೊಡ್ಯೂಸರ್ ಇನ್ವೆಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಗ್ತಿರ್ಲಿಲ್ಲ ನನಗೆ. Thank you so much madam, thank you. And Srimuthu cine services ಬಗ್ಗೆ ಮಾತಾಡಬೇಕು. ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಇಳಿದಿದ್ದಾರೆ. ಆ್ಯಂಡ್ ಆ ಯೂನಿಟಲ್ಲಿರೋರು ಆಲ್ಮೋಸ್ಟ್ ಎಲ್ಲ 50+ ಪೀಪಲ್. ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. Single call sheet, double call sheet, ರಾತ್ರಿ 2-4 ಗಂಟೆವರೆಗೂ ಮಾಡಿದ್ರೆ ಕೂಡ ತುಂಬ ಇಂಟ್ರೆಸ್ಟ್ ಕೊಟ್ಟು ಪೇಷನ್ಸಿಂದ ಕ್ಲೀನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಅವ್ರು ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ. And I am very blessed for that. And thank you so much SMCSಗೆ. And starting release ಆದಾಗ ತುಂಬ ಜನ ಹೇಳಿದ್ರು, "You are very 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 lucky man, ಈ ಥರ ಪ್ರೊಡಕ್ಷನ್ ಹೌಸು ಹೊಸಬನ್ಗೆ ಲಾಂಚ್ ಮಾಡೋದಾಗಲಿ, ಅದರಲ್ಲಿ ನೀನೇ ಡೈರೆಕ್ಟರ್, ನೀನೇ ಆ್ಯಕ್ಟ್ರ್ ಅಂತ ಹೇಳೋದಕ್ಕೆ ತುಂಬ ಜನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ. When opportunity meets preparation, that's luck for me. And yes, I am very lucky. So thank you. ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು. ಆ್ಯಂಡ್ ಇನ್ನೊಂದು 10 ಡೇಸ್ ಶೂಟಿಂಗ್ ಇದೆ. ಮುಗಿದ ಮೇಲೆ ಇದೇ ದೀಪಾವಳಿಗೆ, ಈ ದೀಪಾವಳಿನ ಫೈರ್ ಫ್ಲೈ ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ, thank you.
Thank you for coming here. And ಈ ಪ್ರಾಜೆಕ್ಟ್ ಪ್ಲಾನ್ ಮಾಡಿದಾಗ it was more, ಕತೆ ಕೇಳಿದಾಗ it was a very neat, simple presentation ಅನಿಸ್ತು. But as we started executing, symmetry ಎಲ್ಲ ಆದಷ್ಟು ಸೆಂಟ್ರಲ್ ಇಡೋಕ್ಕೆ ಟ್ರೈ ಮಾಡಿದ್ದೀವಿ ಆ್ಯಂಡ್ ಆಸ್ಪೆಕ್ಟ್ ರೇಷಿಯೋಸ್ ಟ್ರೈ ಮಾಡಿದ್ದೀವಿ. ಓಕೆ, ಅಂದರೆ ಎಲ್ಲ ಒಂದು ನರೇಟಿವ್ ಪರ್ಸ್ಪೆಕ್ಟಿವ್ ತಲೆಯಲ್ಲಿ ಇಟ್ಕೊಂಡೇ ಟ್ರೈ ಮಾಡಿರೋದು, because ಆ ಕ್ಯಾರೆಕ್ಟರ್ ಟ್ರಾವೆಲ್ ಆಗ್ತಾ ಆಗ್ತಾ ಅವನ ಒಂದು ಮೈಂಡ್ ಸೆಟ್ ತೋರ್ಸೋದಕ್ಕೆ ಒಂದು 4:3 ಅಂತ, ಆಮೇಲೆ 2:1 ರೇಷೋ ಅಲ್ಲಿ. ಸೊ it ಡಿಪಿಕ್ಟ್ಸ್ ಆ ಕ್ಯಾರೆಕ್ಟರ್ ಜರ್ನಿ ಥ್ರೂ ಅವ್ನ ಮೈಂಡ್ ಸೆಟ್ನ. ಆಮೇಲೆ ಆದಷ್ಟು ಸಿಮಿಟ್ರಿ ಮೇಂಟೈನ್ ಮಾಡಿ ಎಲ್ಲ ಸೆಂಟ್ರಲ್ ಇಟ್ಟು ಸ್ವಲ್ಪ ಡಿಫ್ರೆಂಟ್ ಫ್ರೇಮಿಂಗ್ ಟ್ರೈ ಮಾಡಿದ್ದೀವಿ, ವೇರ್ ಕ್ಯಾರೆಕ್ಟರ್ಸ್ ಕೆಳಗೆ ಬರ್ತಾರೆ. ಓಕೆ, ಆಡ್ ಪ್ಲೇಸಸಲ್ಲಿ ಆಡ್ ಫ್ರೇಮಿಂಗ್, ಆ ಮೂಮೆಂಟ್ಗೆ ಆ ಸೀನ್ಗೆ ರಿಕ್ವೈರ್ಮೆಂಟ್ ಇರೋ ಥರ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಫ್ರೇಮಿಂಗ್ ಟ್ರೈ ಮಾಡಿರೋದ್ರಿಂದ ಪ್ರಾಬ್ಲಿ ಸಬ್ ಟೈಟಲ್ಸು ಮೇಲೆ ಕೆಳಗೆ ಆಗತ್ತೆ ಓದ್ತಾ ಇರೋವಾಗ. ಸೊ ಆ ಸಿಚುವೇಶನು ಬರುತ್ತೆ ಈ ಪಿಕ್ಚರಲ್ಲಿ. ಶುರು ಮಾಡಿದಾಗ, ಸ್ಕ್ರಿಪ್ಟ್ ಓದಿದಾಗ we felt okay, ಇದು ಹೋಗ್ತಾ ಹೋಗ್ತಾ it can be a very execution friendly ಅಂದ್ಕೊಂಡು. But after few day, first day of ಶೂಟೇ ಇದು <laughs> ಹಂಗಾಗಲ್ಲ. This is ಈ ಕತೆಗೆ ಹೆಂಗೆ ಅಂದರೆ there is no limit. So as you keep pushing, you set your boundaries. But ಈ ಸ್ಟೇಜ್ಗೆ ಇಲ್ಲಿವರೆಗೂ ಬರೋದಕ್ಕೆ mainly it is the support of the production. Ma'am, thank you. And it is It is an honour for me to be associated with them and with this family here. So thank you. Thank you, Shivanna. Thank you, Geethamma. So, and firstly he said ಮೊದಲನೇ ಸಿನಿಮಾ ಎಲ್ಲೂ ಮೊದಲನೇ ಸಿನಿಮಾ ಆಗಿ ಫೀಲ್ ಮಾಡೋಕ್ಕೆ ಬಿಟ್ಟಿಲ್ಲ. ಅದಕ್ಕೂ ಒಂದು reason, because he's come so prepared. So there is no way we feel it is his first film. So every ಡಿಪಾರ್ಟ್ಮೆಂಟ್ಗೂ, ಎಲ್ಲ ಡಿಪಾರ್ಟ್ಮೆಂಟ್ಗೂ ಕ್ಲಾರಿಟಿ ಇದೆ. ಆರ್ಟ್ ಡಿಪಾರ್ಟ್ಮೆಂಟಿಗೆ ಬಂದಾಗ ಫಸ್ಟ್ ಆಫ್ ಆಲ್ ಆರ್ಟ್ ಡಿಪಾರ್ಟ್ಮೆಂಟ್ಗೆ ಇದರಲ್ಲಿ ಈ ಪಿಕ್ಚರಲ್ಲಿ ಮೇಜರ್ ಸೆಟ್ ವರ್ಕ್ ಇತ್ತು. And everything is very controlled production. So ಎಲ್ಲೂ ರ್ಯಾಂಡಮ್ ಆಗಿ ಹೋಗಿ ಶೂಟ್ ಮಾಡೋಕ್ಕಾಗಲ್ಲ. ಈ ಕತೆ ಡಿಮ್ಯಾಂಡ್ ಮಾಡ್ತಾ ಇರೋದೇ ಆ ಥರ, because colour palette ಅಂತ ಹಿಡಿದು ಪೇಸ್ಟಲ್ಸ್, ಎವ್ರಿಥಿಂಗ್. ಸೊ ಆ ಪೇಸ್ಟಲ್ಸ್ ಕ್ಯಾಪ್ಚರ್ ಮಾಡೋದಕ್ಕೆ we need lot of production control. So 80% majority of it is set work. So art work ಅಲ್ಲಿಂದ ಹಿಡಿದು precision. So with music, with cinematography, with lensing, we have gone, I think, double preparation ಮಾಡಿಕೊಂಡೇ ಸೆಟ್ಗೆ ಹೋಗ್ಬೇಕಾಗಿ ಬಂತು. ಸೊ ಸುಮ್ಮನೆ ಟೆಕ್ನಿಕಲಿ ಚೆನ್ನಾಗಿದೆ, ಎಕ್ಸೈಟಿಂಗ್ ಆಗಿದೆ ನೋಡಿ ಅನ್ನೋದ್ಕಿಂತ I think I leave it to you all. ನೋಡಿದ್ಮೇಲೆ ನಿಮ್ಮ ಒಪಿನಿಯನ್ ಕೊಡಿ, because we really worked differently, I would say. Thank you. And Charan sir, it is an honour just being part of this. We are more of your fan musically. So ಇವರು ದಿನ ಬೆಳಗಾದರೆ ಇವ್ರ Music ಅಂತೂ ಲೂಪಲ್ಲಿ ಓಡ್ತಾನೆ ಇರುತ್ತೆ. So I am also waiting as a fan to listen to this music. Thank you sir, thank you, thank you.
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಅಂದರೆ you told me I would like to be busy with such beautiful movies. First of all, thank you Nivedita ಅವರೇ ಆ್ಯಂಡ್ vamshi ಅವರೇ for having me in this project. And ನಾನು I consider myself very fortunate, ಇಷ್ಟು ಬ್ರೈಟ್ ಮೈಂಡ್ಸ್ ಒಟ್ಟಿಗೆ I am working and I can become a better artist and better musicians being with them, learning from them. ತುಂಬ ವಿಭಿನ್ನವಾದ ಒಂದು ಕಾನ್ಸೆಪ್ಟ್ ಚಿತ್ರ. ಆ್ಯಂಡ್ vamshi ಅವರು ಏಸ್ಥೆಟಿಕಲಿ ಅದನ್ನ ಅಂದರೆ is very very good aesthetically. So ತುಂಬ ಸಂತೋಷ ನನಗೆ ಈ ಚಿತ್ರದಲ್ಲಿ ಭಾಗಿಯಾಗಿರೋದು. ಆ್ಯಂಡ್ ಈ ಚಿತ್ರದಲ್ಲಿ ಈಗ ಸದ್ಯಕ್ಕೆ ನಾವು 5 ಹಾಡುಗಳಿವೆ. ಸೊ ಧನಂಜಯ್ ಅಂತ ಹೇಳೋರು ಲಿರಿಕ್ಸ್ ಸಾಲ್ಗಳನ್ನ ಬರೀತಾ ಇದ್ದಾರೆ. ಸೊ ಇನ್ನೂ I am so happy with the story. ಅಂದರೆ ಇನ್ನೂ ಹಾಡುಗಳು ಜಾಸ್ತಿ ಆಗ್ಬೋದು, ಅಂದರೆ with working more. So we are working on it and ಇದು ತುಂಬ ಚೆನ್ನಾಗಿ ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿರುತ್ತಂತ ಒಂದು ಭರವಸೆ ಇದೆ ನನಗೆ. Thank you.
ಎಲ್ರಿಗೂ ನಮಸ್ಕಾರ. ನಂಗೆ ಸ್ಟೇಜ್ ಮೇಲೆ ಮಾತಾಡಿ ಅಭ್ಯಾಸನೂ ಇಲ್ಲ. ಆರ್ಟ್ ಟೀಮು ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಮೇಜರ್ ಆಗಿರುವಂಥದ್ದು ಸಪೋರ್ಟು, ಬೆನ್ನುಮೂಳೆ ಪ್ರೊಡಕ್ಷನ್. ಪ್ರೊಡಕ್ಷನ್ ಹೌಸ್ ಇಷ್ಟು ಸಪೋರ್ಟ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ನಾನು ಎಲ್ಲಿ ಸಹ ಎಕ್ಸ್ಪೆಕ್ಟೇ ಮಾಡ್ಕೊಂಡಿರಲಿಲ್ಲ. ಹೊಸಬ್ರ ಪಿಕ್ಚರು ಹೊಸ ಟೈಪ್ನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಇಷ್ಟು ಬ್ಯಾಕ್ಗ್ರೌಂಡಲ್ಲಿ ಇಷ್ಟು ಅಂತ ಹೇಳಿದ್ರೆ ಇಲ್ಲ ಈ ಥರ ಹಾಂ ಮಾಡಿ ಸರಿ ಮಾಡಿ ಈ ಥರ ಕೊಟ್ಬಿಟ್ಟು ಈ ಪಿಕ್ಚರ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇನ್ನೇನೇ ಹೇಳ್ಬೇಕಾದ್ರೆ ಪಿಕ್ಚರ್ ನೋಡ್ಬೇಕಷ್ಟೆ.